ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಂಕ್ರಾಂತಿ ಹಬ್ಬ ಶುಭಾಶಯಗಳೆಲ್ಲರಿಗೂ. ಸಂಕ್ರಾಂತಿ ಹಬ್ಬ ಈಗ ನಡೀತಾ ಇದೆ ಪ್ರೆಸೆಂಟ್. ಇನ್ನೊಂದು 2 ದಿನದಲ್ಲಿ ಸಂಕ್ರಾಂತಿ ಹಬ್ಬ ಇದೆ. ಸೊ ಅದ್ರ ಸಲುವಾಗಿ ರಂಗೋಲಿ ಸ್ಪರ್ಧೆಯನ್ನು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಎಲ್ಲರಿಗೂ ರಂಗೋಲಿ ಸ್ಪರ್ಧೆ ಇಟ್ಟಿದ್ವಿ. ಇದರಲ್ಲಿ ಒಂದು ಕಾನ್ಸೆಪ್ಟನ್ನು ಬೇಸಿಕ್ಲಿ ಮಾಡಿದ್ವಿ ಅಂದರೆ, ಪಾರ್ಟಿಸಿಪೇಟ್ ಮಾಡಿದವರೆಲ್ಲರಿಗೂ ಒಂದು ಹೆಲ್ಮೆಟ್ ನಾವು ಒಂದು ಪಾರ್ಟಿಸಿಪೇಷನ್ ಗಿಫ್ಟ್ ಕೊಡ್ತಾ ಇದ್ದೀವಿ. ಸೊ ಅವ್ರ ಫ್ಯಾಮಿಲಿ ಸೇಫ್ಟಿಗೋಸ್ಕರ ಅವ್ರ ಲೇಡೀಸ್ ಪಾರ್ಟಿಸಿಪೇಟ್ ಮಾಡಿ ಅವ್ರು ಒಂದು ಹೆಲ್ಮೆಟ್ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದ್ರದ್ದು ಇಂಪಾರ್ಟೆನ್ಸ್, ಈಗ ಟ್ರಾಫಿಕ್ ಅವೇರ್ನೆಸ್ ವೀಕ್ ನಡೀತಾ ಇದೆ ಈಗ ಪ್ರೆಸೆಂಟ್ಲಿ. ಸೊ ಅದ್ರದ್ದು ಒಂದು ಇಂಪಾರ್ಟೆನ್ಸ್ ಎಲ್ಲರಿಗೂ ಗೊತ್ತಾಗಬೇಕು, ಅದು ಭಾಳ ಉಪಯೋಗ. ಇದು ಆ್ಯಕ್ಚುಲಿ ಎರಡನೇ ಸತಿ ನಾವು ಮಾಡ್ತೀವಿ ಕಾಂಪಿಟೇಷನ್. ಫಸ್ಟ್ ಟೈಮ್ ಆಗಿ ನಾವು ಬಾಲಂಜೆ ಗುಡಿಯಲ್ಲಿ ಮಾಡಿದ್ವಿ. ಈಗ ಟೋಟಲ್ Ballari ಎಲ್ಲರಿಗೂ ಓಪನ್ ಆಗಿಟ್ಟು ಮಾಡಿದ್ವಿ. ಶಾರ್ಟ್ ನೋಟಿಸಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಒಂದು 120 130 ಮೆಂಬರ್ಸ್ ವರೆಗೂ ಬಂದಿದ್ದಾರೆ. ಈಗ ನೆಕ್ಸ್ಟ್ ಟೈಮ್ ಇನ್ನೂ ದೊಡ್ಡವಾಗಿ ಮಾಡಿ ಸ್ವಲ್ಪ ಎಲ್ಲರಿಗೂ ಅವೇರ್ನೆಸ್ ತಲುಸೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಗೆದ್ದಿದ್ದವರಿಗೆ ಫಸ್ಟ್ ಪ್ರೈಸ್ ಅವರಿಗೆ ಒಂದು ಕೂಲರ್ ಕೊಡ್ತಾ ಇದ್ದೀವಿ, second prize oven, third prize ಒಂದು ಡಿನ್ನರ್ ಸೆಟ್ಟು. ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಒಂದು ಹೆಲ್ಮೆಟ್ ಕೊಡ್ತಾ ಇದ್ದೀವಿ, ISI mark ಇರೋ ಹೆಲ್ಮೆಟ್ ಕೊಡ್ತಾ ಇದ್ದೀವಿ.
ಉದ್ದೇಶ ಏನು ಸರ್ ಇದು ಮಾಡೋ ಉದ್ದೇಶ?
ಒಂದು ನಮ್ಮ ಲೇಡೀಸ್ಗೆ ಒಂದು ಕಾಂಪಿಟೇಟಿವ್ ಸ್ಪಿರಿಟ್, ಒಂದು ಭಾಗವಹಿಸ, ಒಂದು ಮನೆಯಿಂದ ಬಂದು ಒಂದು ಭಾಗವಹಿಸ್ಬಿಟ್ಟು ಅವ್ರಿಗೊಂದು ಎಂಟರ್ಟೈನ್ಮೆಂಟು, ಪ್ಲಸ್ ಅದರಿಂದ ಜಾಗೃತಿ ಮೂಡಿಸೋದಿಲ್ಲ.
ಹ್ಞೂ ಸರ್.
ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ನಾವು ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ? ನಮ್ದೆಲ್ಲ ಹೊಲಗಳಲ್ಲಿ ಎಲ್ಲ పంట ಎಲ್ಲ ಆಗಿದೆ, ಮತ್ತೆ ನಾವೆಲ್ಲ ಕ್ರಾಪ್ ಎಲ್ಲ ಆಗಿದ ಮೇಲೆ, ಸೊ ಅಲ್ಲಿ ಕ್ರಾಪ್ ಈಲ್ಡಿಂಗ್ ಟೈಮಲ್ಲಿ ಇದೆ ಆ್ಯಕ್ಚುಲಿ. ಸಂಕ್ರಾಂತಿ ಪೊಂಗಲ್ ಮಾಡೋ ಟೈಮಲ್ಲಿ ಮನೆ ಮುಂದೆ ಎಲ್ಲ ಈಗ ಈವೆಂತಾರೆ ನಮ್ಮ ಕ್ಲೈಮೇಟ್ ಈಗೇನು ಕೋಲ್ಡ್ ಕ್ಲೈಮೇಟ್ ಇದೆಯೋ ಇದರಲ್ಲಿ ವೈರಸ್ಗಳು ಇವೆಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಆಕಳದು ಸಗಣಿ ಎಲ್ಲ ಹಾಕಿ ರಂಗೋಲಿ ಹಾಕಿ ಹೊಸ ಹಬ್ಬ ನೆಕ್ಸ್ಟ್ ನ್ಯೂ ಇಯರ್ ಏನು ನಾವು ಇಂಗ್ಲೀಷಲ್ಲಿ ಮಾಡ್ತೀವಿ, ಅದು ಬಿಟ್ಟು ಸಂಕ್ರಾಂತಿ ಅಂದ್ರೆ ಎಲ್ಲ ಟೋಟಲ್ ಹೊಸ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮನೆಯವರೆಲ್ಲರೂ ಚೆನ್ನಾಗಿರ್ಬೇಕಂತ. ಪ್ಲಸ್ ರಂಗೋಲಿ ಅನ್ನೋದು ಅದು ಒಂದು ಸಂಸ್ಕೃತಿ ಫಸ್ಟಿಂದನೂ ಇದೆ. ಸೊ ಎಲ್ಲರಿಗೂ ಅದು ನೆನಪಿಟ್ಕೋಬೇಕು. ನಾವು ಬರೀ ಬರೀ ರಂಗೋಲಿ ಹಾಕಿದ್ವಿ ಅಂತಲ್ಲ, ಅದರಿಂದ ನಾವು ಏನು ಉಪಯೋಗ ಮಾಡಿ ಅದರಿಂದ ಒಂದು ಮೀನಿಂಗ್ ತರಬೇಕು ಅಂತ ಅದೊಂದು ಆಸೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.